ಮೂಡುಬಿದ್ರೆಯಿಂದ ರೋಟರಿ ಸೆಂಟ್ರಲ್ ಸ್ಕೂಲ್ ಮೂಡುಬಿದ್ರಿ ಇದರ ವತಿಯಿಂದ ಟೀಚರ್ಸ್ ಹಾಗೂ ಸ್ಟೂಡೆಂಟ್ ಇವತ್ತು ನಮ್ಮ ಸುರಕ್ಷಾ ಸೇವಾಶ್ರಮಕ್ಕೆ ಬಂದಿದ್ದಾರೆ. ಕಾರಣ ಇನ್ನು ಟೀಚರ್ ಹೇಳಬೇಕು. ಹಾಗೂ ಬಂದು ನಮ್ಮವರಿಗೆಲ್ಲರಿಗೂ ಕೂಡ ಸಿಹಿ ತಿಂಡಿಯನ್ನು ಹಚ್ಚಿದ್ರು. ಹಾಗೂ ಟೀಚರ್ ಹೇಳಿದ್ದು, ಇದನ್ನು ಮಕ್ಕಳಿಗೆಲ್ಲ ಈ ಆಶ್ರಮದ ಬಗ್ಗೆ ಮಕ್ಕಳಿಗೆಲ್ಲ ಗೊತ್ತಾಗ್ಲಿ, ಮುಂದೆ ಅವರ ಭವಿಷ್ಯಕ್ಕೆ ಆಗ್ತದೆ, ಅದ್ರ ಬಗ್ಗೆ ನಾವು ಕರ್ಕೊಂಡು ಬಂದಿದೆ ಅಂತ ಹೇಳಿದ್ದಾರೆ. ಹಾಗೂ ತುಂಬಾ ಖುಷಿ ಆಯ್ತು ನಮ್ಗೆ. ಸ್ಟೂಡೆಂಟ್ ಇವತ್ತಿನ ಚಿಕ್ಕ ಸ್ಟೂಡೆಂಟ್ ನಾಳೆ ಕಲ್ತು ಒಳ್ಳೇದಾಗ್ಲಿ, ಅವರ ಕಾಲ ಮೇಲೆ ಅವರು ಕ ನಿಂತು ಒಳ್ಳೇದಾಗ್ಲಿ ಅಂತ ನಾವು ದೇವರ ಹತ್ರ ಪ್ರೇಯರ್ ಮಾಡ್ತೇವೆ. ಹಾಗೂ ಇಲ್ಲಿ ಬಂದ ಸ್ಟೂಡೆಂಟಿಗೂ ಟೀಚರ್ನವ್ರಿಗೆಲ್ಲರಿಗೂ ಕೂಡ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡ್ಲಿ. ನಮ್ಮ ಇಡೀ ಸುರಕ್ಷಾ ಸೇವಾಶ್ರಮದ ಆಶೀರ್ವಾದ ಯಾವಾಗಲೂ ಅವರ ಮೇಲೆ ಇರ್ಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ತೇನೆ. ತುಂಬಾ thanks ಅವರಿಗೆ, ದೇವರು ಒಳ್ಳೇದ್ ಮಾಡ್ಲಿ. ಹೀಗೆ ಅವರಿಗೆ ಹೆಲ್ಪ್ ಮಾಡುವ ಶಕ್ತಿ ಕೂಡ ತುಂಬ ನಮ್ಗೆ ಬೇಕಾಗುವಂತ ಜೀನ್ಸಿ ಐಟಮ್, ತಿಂಡಿ, ಪ್ರತಿ ಒಂದು ವಸ್ತು ಕೂಡ ಈ ಸ್ಟೂಡೆಂಟ್ ಮತ್ತು ಟೀಚರ್ ಎಲ್ಲ ಅರೇಂಜ್ಮೆಂಟ್ ಮಾಡಿ ತಗೊಂಡು ಬಂದಿದ್ದಾರೆ. ನಮ್ಗೆ ಏನ್ ಅವರು ಸ್ಟೂಡೆಂಟ್ ಕೊಟ್ಟಿದ್ದಾರೆ, ಟೀಚರ್ ಮತ್ತು ಸ್ಟೂಡೆಂಟ್ ಕೊಟ್ಟಿದ್ದಾರೆ, ದೇವರು ಅದನ್ನು ಹತ್ತು ಪಟ್ಟಷ್ಟು ತಿರುಗಿಸಿ ಅವ್ರಿಗೆಲ್ಲರಿಗೂ ಕೊಡ್ಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ತೇನೆ. ತುಂಬಾ thanks ಅವರಿಗೆ, ದೇವ್ರು ಒಳ್ಳೇದ್ ಮಾಡ್ಲಿ, ಹೀಗೆ ಹೆಲ್ಪ್ ಮಾಡುವ ಶಕ್ತಿ ಕೊಡ್ಲಿ ಅವರಿಗೆ ಅಂತ ಹೇಳಿ ದೇವ್ರ ಹತ್ರ ಬೇಡ್ತೇನೆ. ಹಾಗೂ ಟೀಚರ್ ಹೇಳಿ, ಫಸ್ಟ್ ನಮ್ಮಲ್ಲಿ ಬಂದೊಂದು ವಿಸಿಟ್ ಕೊಟ್ಟಿದ್ರ.
ಎಲ್ರಿಗೂ ನಮಸ್ಕಾರ. ಇಲ್ಲಿರುವಂತಹ ಎಲ್ಲರಿಗೂ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಾವು ಇನ್ನೊಬ್ಬರಿಗೆ ಯಾರಿಗಾದರೂ ನಮ್ಮಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಕೊಡ್ಲಿಕ್ಕೆ ಆಗದಿದ್ರೂ ಕೂಡ ನಮ್ಮಲ್ಲಿ ಸ್ವಲ್ಪ ಒಂದು ನಾವು ತಿನ್ನುವಂತಹ ಆಹಾರ ಆಗಿರ್ಬೋದು, ನಾವು ಹಾಕುವಂತಹ ಬಟ್ಟೆ ಆಗಿರ್ಬೋದು, ಎಲ್ಲದರಲ್ಲಿ ಕೂಡಿರುವಂತಹ ಸ್ವಲ್ಪ ವಸ್ತುವನ್ನ ನಿಮಗೆ ನೀಡಿ ನಿಮ್ಮ ಮನಸ್ಸನ್ನ ಖುಷಿ ಪಡುವಂತಹ ರೀತಿ. ನಮ್ಮ ಶಾಲೆ ಹೆಸರು ರೋಟರಿ ಸೆಂಟ್ರಲ್ ಸ್ಕೂಲ್ ಅಂತೇಳಿ. ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳಾದಂತಹ ರೋಟರಿ ಇಂಟರಾಕ್ಟ್ ಕ್ಲಬ್ ಇವರು ನಾವು ಹೀಗೆ ಸಮಾಜ ಸೇವೆಯನ್ನ ಮಾಡೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
Uh, as it was Deepavali this week, so we had planned to come here and uh, celebrate it with everyone by donating some uh, grocery items or any clothes. And we uh, felt really happy when we came here, and uh, that's all I have to say.
ಇವತ್ತು ತಕೊಂಡ್ ಬಂದ ಗ್ರಾಸರಿ ಐಟಮ್ ಈ ಮಕ್ಕಳದ್ದೇ ಅಲ್ಲ, ನಮ್ಮೆಲ್ಲ ಮಕ್ಕಳು ಕೊಟ್ಟಿದ್ದಾರೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಅಲ್ಲಿ. ಇದು ದೀಪಾವಳಿ ಸೆಲೆಬ್ರೇಷನ್ ಮತ್ತೆ ಚಿಲ್ಡ್ರನ್ಸ್ ಡೇ ಇತ್ತು, ಅದರ ಪರವಾಗಿ ಅವರಿಗೆ ರಿಕ್ವೆಸ್ಟ್ ಮಾಡಲಾಗಿತ್ತು, ನೀವೇನಾದ್ರೂ ಬೇರೆಯವರಿಗೆ ಕೊಡುವ ಮನೋಭಾವವನ್ನು ಇಟ್ಕೊಳ್ಬೇಕು ಅಂತ. ಸೊ ಈ ಮಕ್ಕಳು ಖಾಲಿ ಸಿಲೆಕ್ಟೆಡ್, ಅದು ಸಣ್ಣವರಿಗೆ ಎತ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಎಲ್ಲರನ್ನು ಇಲ್ಲಿ ಕರ್ಕೊಂಡು ಬರ್ಲಿಕ್ಕೆ ಪಾಸಿಬಿಲಿಟಿ ಇಲ್ಲ. ಅದಕ್ಕೋಸ್ಕರ ನಾವು ಕೆಲವು ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಬಂದಿದ್ದೇವೆ. ಆದ್ರೆ ಎಲ್ಲ ಮಕ್ಕಳು ಕೊಟ್ಟಿದ್ದಾರೆ, ಎಲ್ಲ ಮಕ್ಕಳದು ಕಾಂಟ್ರಿಬ್ಯೂಷನ್, ರೈಸ್ ಐಟಮ್, ಬಿಸ್ಕೆಟ್, ಅದು ಇದು ಗ್ರಾಸರಿ, ತುಂಬಾ ಐಟಮ್ಸ್ ಅವರು ನಾವು ಕಲೆಕ್ಟ್ ಮಾಡಿದ್ವು ಒಂದು ವಾರಕ್ಕೆ as a preparation of Deepavali.
ಅದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಸ್ವಲ್ಪ ಮಕ್ಕಳನ್ನು ನಾವು ಸೆಲೆಕ್ಟ್ ಮಾಡಿ ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ಅದು ನಮ್ಮದು ಮೇನ್ ಉದ್ದೇಶ.
Thank you. ಇಲ್ಲಿ ಬಂದು ಅವರ ಸಂತೋಷವನ್ನು ನಮ್ಮವರೊಟ್ಟಿಗೆ ಹಂಚಿಕೊಂಡಿದ್ರು, ತುಂಬಾ ಖುಷಿ ಆಯಿತು ನಮಗೆ. ಹಾಗೂ ನಮ್ಮ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಅವರಿಗೆ. Madam teacher
Interact club come.
ದುಡಿಮೆಯಿಂದ ನಾವು ಅವರನ್ನು ಸಾಕ್ತಾ ಇದ್ದೇವೆ. ಫಸ್ಟ್ ಕೊರೋನಾದಲ್ಲಿ ನಮಗೆ ತುಂಬಾ ಕಷ್ಟ ಆಯ್ತು, ಇಲ್ಲಿ ಟಾಯ್ಲೆಟ್ ಎಲ್ಲ ಬ್ಲಾಕ್ ಆಯ್ತು, ಮತ್ತೆ ಫುಡ್ಡಿಗೆ ಕಷ್ಟ ಆಯ್ತು, ಎಂತ ಮಾಡುದು. ಹಾಗೆ ನಾವು.
ನನ್ನ ಹೆಸರು ಸಾನ್ವಿ. ನಾವು ರೋಟರಿ ಶಾಲೆಯಿಂದ ಈ ಆಶ್ರಮಕ್ಕೆ ಬಂದಿದ್ದೇವೆ, ಇಂಟರ್ಯಾಕ್ಟ್ ಕ್ಲಬ್ ವತಿಯಿಂದ. ಸೊ ಈ ಆಶ್ರಮಕ್ಕೆ ಬಂದು ನಮಗೆ ಸುಮಾರು ಐಡಿಯಾ ಎಲ್ಲ ಹೇಗೆ ಲೈಫ್ ಹೇಗಿರ್ತದೆ, ಎಷ್ಟು ಕಷ್ಟ ಇರ್ತದೆ ಅದೆಲ್ಲ ತಿಳಿದು ಬಂದಿದೆ ನಮಗೆ ಇಲ್ಲಿ ಇಲ್ಲಿ ಬಂದು ಇವರನ್ನೆಲ್ಲ ನೋಡಿ. ಸೊ ಇಲ್ಲಿ ಇವರಿಗೆಲ್ಲ ನಾವು ನಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡಿದ್ದೇವೆ. ಅದರಿಂದ ನಮಗೆ ಖುಷಿ ಸಿಕ್ಕಿದೆ. ಇನ್ನು ಮುಂದೆ ಇಲ್ಲಿ ನಾನು ನಾವು ಬರ್ಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ನನ್ನ ಹೆಸರು ಜಾಗೃತಿ ಅಂತ. ನಾನು ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ಇಲ್ಲಿ ಬಂದು ನಮಗೆ ತುಂಬ ಖುಷಿ ಆಯಿತು. ಇನ್ನು ನಾವು ಇನ್ನೊಬ್ಬರು ಎಲ್ಲ ನಮಗೆ ಪರಿಚಯ ಇದ್ದವರು, ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಹೇಳಿ ಇಲ್ಲಿ ಬಂದು ಒಮ್ಮೆ ಈ ಒಳ್ಳೆಯ ಒಂದು ಅನುಭವವನ್ನು ನಾನು ಅವರ ಜೊತೆ ಶೇರ್ ಮಾಡ್ತೇನೆ. ಹಾಗೆ ಇಲ್ಲಿ ಬಂದು ಇಲ್ಲಿ ಬರುವ ಒಂದು ಅವಕಾಶ ಕೊಟ್ಟಂಥ ಸುರಕ್ಷಾ ಸೇವಾ ಆಶ್ರಮದವರಿಗೆ ಧನ್ಯವಾದ. ಆ್ಯಂಡ್ ನಮ್ಮ ಸ್ಕೂಲ್ ಸ್ಕೂಲ್ನವ್ರಿಗೂ ಧನ್ಯವಾದ. ಯಾಕಂದರೆ ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಅಂದರೆ ಇವರು ಇವರಿಗೂ ಇವರ ಫ್ಯಾಮಿಲಿ ಇಲ್ಲ, ಹಾಗೆ ನಮಗೆ ಎಷ್ಟು ಕಷ್ಟ ಇದೆ ಅದಕ್ಕಿಂತ ದೊಡ್ಡ ಪಾಲು ಕಷ್ಟ ಇವರು ಅನುಭವಿಸ್ತಿದ್ದಾರೆ. ತುಂಬ ಖುಷಿ ಆಯಿತು. ಹಾಗೆ ಸುಮ್ಮ ಸ್ವಲ್ಪ ಬೇಸರನೂ ಆಯಿತು ನನಗೆ. ಬಟ್ thank you ma'am, ನಿಮಗೂ thank you very much.
From the Rotary Central School, on behalf of all the students, management and staff, ನಾವು ಕೆಲವರೇ ಬಂದಿದ್ದೇವೆ. And whatever videos we saw, we spoke to people, it really made us emotional. There are people uh, less privileged than us. We have a roof, nice house, nice job, everything. But when we see around, we see lot of people are suffering. So I thank Aysha ma'am for being generous and allowing us to visit this place. Thank you, ma'am.
Thanks. ಹಾ, ನಗಾಡ್ಬೇಕು, ಬೇಗ ಕೈ ಕೊಡು. ಇನ್ನೊಮ್ಮೆ ಬಾ ಹೇಳು, ಎಲ್ಲರೂ ಬನ್ನಿ ಹೇಳು, ಎಲ್ಲ ಸ್ಕೂಲ್
ಗಣಿತ ಹೇಳ್ಕೊಡ್ತೀರಾ ನನಗೆ? ಗಣಿತ ಹೇಳ್ಕೊಡ್ತೀರಾ?
ಖಂಡಿತ ಆಯ್ತು ಹೇಳು. ಹಾ, ನನಗೆ ಪುಸ್ತಕ ತಂದು ಕೊಡ್ತೇನೆ ಆಯ್ತಾ? ಇವಳಿಗೆ ಹೇಳ್ಕೊಡ್ಬೇಕು ನೀನು ಗಣಿತ. ಮತ್ತೆ ನೀ ಬರುವಾಗ ಬಿಸ್ಕೆಟ್ ತಗೊಂಡು ಬಾ ಇವಳಿಗೆ ಆಯ್ತಾ? ಬಾಯ್ ಮಾಡು. ಈಗ ಮನೆ ಕಟ್ಟಿ ಪೂರ್ತಿ ಕೆಲಸ ಆದ್ಮೇಲೆ ನಾವು ಇವರನ್ನು ಕಳಿಸ್ತೇವೆ. ಹೆಂಡತಿ ಇಲ್ಲಿದ್ದಾರೆ ಮೇಡಮ್, ಇಲ್ಲಿ ಒಂದು ಸ್ಟೋರಿ ಉಂಟು, ಬನ್ನಿ.
ಹೆಸರು ಚಂದ ಉಂಟು.
ಇವರು ಗಂಡ ಹೆಂಡತಿ ಕಾರ್ಕಳದವರು. ಮನೆ ಸ್ವಲ್ಪ ಇವ್ರ ಹತ್ರ ಸ್ವಲ್ಪ ದುಡ್ಡುಂಟು, ಸ್ವಲ್ಪ ಹೈಫೈ. ನಾವು ನೀವು ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಜಗಳ ಮಾಡ್ತಿದ್ರು, ನಮ್ಮನೆ ಬರ್ಲಿಲ್ಲ ನಿಮ್ಮನೆ ಬರ್ಲಿಲ್ಲ. ಒಟ್ಟಿಗೆ ಎಲ್ಲಿ ತುಂಬಾ ಇದು ಇಲ್ಲಿ ಕತೆ. ತುಂಬಾ ನಾನು ಹೇಳಿ ಅವರ ಮನಸ್ಸು ನೋಯಿಸ್ಲಿಕ್ಕೆ ನಾನು ಹೇಳ್ತೇನೆ
ಒಂದು ಗೊಂಬೆ ಬಂತಲ್ವ, ಅದು ಒಟ್ಟಿಗೆ.
ಅದಕ್ಕೋಸ್ಕರನೇ ಯಾಕೆ ಅವ್ರು ಬರ್ತಾರಲ್ವಾ ಈಗ.
ರೋಟರಿ ಶಾಲೆಯವರಿಗೆ, ಮಕ್ಕ ಟೀಚರ್ಗೆ ಮತ್ತು ಮಾಸ್ಟ್ರಿಗೆ, ಮಕ್ಕಳಿಗೆ ದೇವರು ಒಳ್ಳೇದು ಮಾಡಲಿ.
ರೋಟರಿ ಸೆಂಟ್ರಲ್ ಸ್ಕೂಲ್ಗೆ ಮಕ್ಕಳು ದೇವರಿಗೆ ದೇವರು ಒಳ್ಳೇದು ಮಾಡಲಿ.
ರೋಟರಿ ಸೆಂಟ್ರಲ್ ಸ್ಕೂಲ್ ಮೂಡಬಿದ್ರೆ ಇವರ ಮಕ್ಕಳು ಮತ್ತು ಅಧ್ಯಾಪಕರಿಗೆ ದೇವರು ಒಳ್ಳೇದು ಮಾಡಲಿ.
ಮೂಡಬಿದ್ರೆ ದೇವರು ಒಳ್ಳೇದು ಮಾಡಲಿ.
ರೋಟರಿ ಸೆಂಟ್ರಲ್ ಸ್ಕೂಲ್ ಮೂಡಬಿದ್ರೆ ಅವರಿಗೆ ದೇವರು ಒಳ್ಳೇದು ಮಾಡಲಿ.
ಮಾಸ್ಟರ್ ಟೀಚರ್
ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ದೇವರು ಒಳ್ಳೇದು
ದೇವರು ಒಳ್ಳೇದು ಮಾಡಿ.
ದೇವರು ಒಳ್ಳೇದು ಮಾಡಿ. ದೇವರು ಒಳ್ಳೇದು ಮಾಡಲಿ. ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ. ಆಶೀರ್ವಾದ.
ದೇವರು ಒಳ್ಳೇದು. ರೋಟರಿ ಸೆಂಟ್ರಲ್ ಸ್ಕೂಲು ಮೂಡುಬಿದ್ರೆ ಈ ಥರ ಸದಸ್ಯರು ಮತ್ತು ಮಕ್ಕಳಿಗೆ ದೇವರು ಒಳ್ಳೇದು ಮಾಡಲಿ. ಟೀಚರ್ಸ್ಗೆ ದೇವರು ಒಳ್ಳೇದು ಮಾಡಲಿ. ಸದಸ್ಯರಿಗೆ
ದೇವರು
ದೇವರು ಧರ್ಮ.
ರೋಟರಿ ಸೆಂಟ್ರಲ್ ಸ್ಕೂಲ್ ಮಕ್ಕಳಿಗೆ ಮತ್ತು ಟೀಚರ್ಸ್ನವರಿಗೆ ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ. ರೋಟರಿ ಸೆಂಟ್ರಲ್ ಸ್ಕೂಲ್ ಮಕ್ಕಳಿಗೆ ಮತ್ತು ಟೀಚರ್ನವರಿಗೆ, ಅಧ್ಯಾಪಕರಿಗೆ ದೇವರು ಒಳ್ಳೇದು ಮಾಡಲಿ. ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ.
ಸೆಂಟ್ರಲ್ ಸ್ಕೂಲ್ ಮೂಡುಬಿದ್ರಿ ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ.